ಆಗಿಲ್ಲ, ನಮಗೆ ಇದರಲ್ಲಿ ಮೋಸ ಮಾಡಿದರು. ಹಾಗಾಗಿ ನಿರಂತರವಾಗಿ ನಾವು ಸಾಮಾನ್ಯ ಜನರು, ಅವರು ಮಂಟೂರು ಆ ಕಡೆ ಭಾಗದಲ್ಲಿ, ಮಂಟೂರು ರೋಡ್ ಭಾಗದಲ್ಲಿ ಸಾಮಾನ್ಯ ಜನ ನಾವು, ನಮಗೆ ಮತ್ತು ಈ ವಯಸ್ಸಲ್ಲಿ ನನಗೆ ಹೋರಾಟ ಮಾಡೋಕ್ಕಾಗಲ್ಲ. ಹಂಗಾಗಿ ಅವ್ರ ಮನೆಗಳಿಗೆಲ್ಲ ಹೋಗಿ ಕೇಳಿ ರಿಕ್ವೆಸ್ಟ್ ಮಾಡಿ, ಯಾರ್ಯಾರು ಮಧ್ಯದಲ್ಲಿ ಇನ್ವಾಲ್ವ್ ಆಗಿದ್ದರು, ಬೈಯರು ಮತ್ತು ಜೊತೆಗೆ ಯಾರ್ಯಾರು ಇನ್ವಾಲ್ವ್ ಆಗಿದ್ದರು ಮಧ್ಯದಲ್ಲಿ, ಅವರೆಲ್ಲರ ಕಡೆಯೂ ನಾವು ರಿಪೀಟೆಡಾಗಿ ಹೋಗಿ ಮನವಿ ಮಾಡುವಂಥದ್ದು, ರಿಕ್ವೆಸ್ಟ್ ಮಾಡುವಂಥದ್ದು, ಬೆಗ್ ಮಾಡುವಂಥದ್ದು, ನಮಗೇನು ಕೊಡೋದಿದೆ ಕೊಟ್ಟು ಮುಗಿಸಿ ಅಂತ ಕೇಳ್ತಾ ಇದ್ವಿ. ಬಟ್ ಕೊಡ್ತಿರ್ಲಿಲ್ಲ. ಈ ಮಧ್ಯ ಕೆಲವು ಕರೆಗಳು ಬಂದಿದ್ದಾವೆ. ಹಂಗಾಗಿ ಇದು ಸಂಪೂರ್ಣ ತನಿಖೆ ಆಗಬೇಕು ಅಂತ ಫಿರ್ಯಾದನ್ನು ಕೊಟ್ಟಿದ್ದಾರೆ. ಯಾರು ಮಧ್ಯವರ್ತಿಗಳು ಅನ್ನೋದಕ್ಕಿಂತ ಈ ಟ್ರಾನ್ಸಾಕ್ಷನಲ್ ಬೈಯರ್ಸ್ ಇದ್ದಾರೆ ಕೆಲವರು, ಆಮೇಲೆ ಕೆಲವರು ಮಧ್ಯದಲ್ಲಿ ಕೊಡಿಸಿದ್ದು ಮಾಡಿದ್ದು ಎಲ್ಲ ಇದ್ದಾರೆ. ಅವ್ರುಗಳ್ನ ಈ ಕಂಪ್ಲೇನೆಂಟ್ ಅಪ್ರೋಚ್ ಮಾಡಿರುವಂಥ, ಆ ಮಧ್ಯದಲ್ಲಿ ಅನಾಮಧೇಯ ಕರೆಗಳು ಬಂದಿರುವಂಥದ್ದು. ಆ ಕರೆಗಳು ಯಾರಿಗೆ ಟ್ರೇಸ್ ಆಗುತ್ತೆ ಅಂತ ನಾವು ಐಡೆಂಟಿಫೈ ಮಾಡಿದಂಥ ಸಂದರ್ಭದಲ್ಲಿ ಇದೊಂದು ಕೇಸ್ ಡಿಸ್ಕ್ಲೋಸ್ ಆಗಿದೆ.
ಸರ್, ಈದ್ಗಾ ಮೈದಾನಕ್ಕೆ ಈಗಾಗಲೇ ಪಾಲಿಕೆ ಅನುಮತಿ ಕೊಟ್ಟಿದೆ, ಬಂದೋಬಸ್ತ್ ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದೆ
ಈಗ ಏಳನೇ ತಾರೀಕು, ಇದೇ ತಿಂಗಳು ಆರು ಮತ್ತು ಏಳನೇ ತಾರೀಕು ಗೌರಿ ಗಣೇಶ ಹಬ್ಬದ ಸೆಲೆಬ್ರೇಷನ್ ಆಗಲಿದೆ. ನಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು ಒಂಬೈನೂರ ನಲವತ್ತಕ್ಕೂ ಹೆಚ್ಚು ಸಾರ್ವಜನಿಕ ಸ್ಥಳಗಳಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮತ್ತು ನಂತರ ಬೇರೆ ಬೇರೆ ದಿನದಲ್ಲಿ ಪ್ರಮುಖವಾಗಿ ಮೂರು, ಐದು, ಏಳು, ಒಂಬತ್ತು, ಹನ್ನೊಂದನೇ ದಿನದಲ್ಲಿ ವಿಸರ್ಜನಾ ಕಾರ್ಯಕ್ರಮ ಇರುತ್ತೆ. ಮತ್ತು ಇದೇ ತಿಂಗಳು ಹದಿನಾರನೇ ತಾರೀಕು ಈದ್ ಮಿಲಾದ್ ಕೂಡ ಇದೆ. ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಪೂರ್ವಭಾವಿ ತಯಾರಿಯನ್ನು ನಾವು ಮಾಡಿದ್ದೇವೆ. ಮುಖ್ಯವಾಗಿ ಈದ್ಗಾ ಮೈದಾನದಲ್ಲಿ ಏನು ಗಣೇಶ ಪ್ರತಿಷ್ಠಾಪನೆ ನಡಿಬೇಕು, ಕಳೆದ ಎರಡು ವರ್ಷದಿಂದ ನಡೀತಾ ಬಂದಿದೆ. ಅದಕ್ಕೆ ಮೂರು ದಿನಗಳ ಕಾಲ, ಏಳನೇ ತಾರೀಕಿಂದ ಮೂರು ದಿನಗಳ ಕಾಲ ಅನುಮತಿಯನ್ನು ಕೊಟ್ಟಿದ್ದಾರೆ. ಒಂದು ಡೇ ಏನು ನನಗೆ ಗೊತ್ತಿರೋಂಗೆ ಪ್ರಿಪ್ರೇಷನ್ ಡೇ ಅಂತ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿನ್ನೆ H D M C commissioner ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಅಲ್ಲಿ ಸಿ ಸಿ ಟಿ ವಿ ಇರ್ಬೋದು, ಕೆಲವು ಬ್ಯಾರಿಕೇಡಿಂಗ್ ಮಾಡುವಂಥದ್ದು ಇರ್ಬೋದು, ಹಿಂದಿನ ವರ್ಷಗಳಲ್ಲಿ ಯಾವ ರೀತಿ ಮಾಡಿದ್ರು ಆ ರೀತಿ ಮಾಡಲಿಕ್ಕೆ ನಾವು ಎಚ್ ಡಿ ಎಮ್ ಸಿಗೆ ಮನವಿ ಮಾಡಿದ್ದೇವೆ. ಅದ್ರ ಜೊತೆಗೆ ಅದು ಇನ್ಸ್ಟಲೇಷನ್ ದಿನ ಇರ್ಬೋದು, ನಂತರ ಅಲ್ಲಿ ಇದ್ದಂಥ ಮೂರು ದಿನ ಇರ್ಬೋದು, ನಂತರದಲ್ಲಿ ವಿಸರ್ಜನೆ ಮೂರನೇ ದಿನ ಆಗುತ್ತೆ. ಆ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದ ರೀತಿಯಲ್ಲಿ ಬಂದೋಬಸ್ತನ್ನು ಮಾಡಲಿಕ್ಕೆ ನಾವೀಗಾಗಲೇ ಎಲ್ಲ ಕ್ರಮ ಕೈಗೊಂಡಿದ್ದೀವಿ. ಮತ್ತು ನಮ್ಮ ಕೇಂದ್ರ ಕಚೇರಿಯಿಂದ ಹೆಚ್ಚುವರಿ ಅಧಿಕಾರಿಗಳು, ಸಿಬ್ಬಂದಿಗಳು, ಕೆ ಎಸ್ ಆರ್ ಪಿ ಮತ್ತು ರ್ಯಾಪಿಡ್ ಆ್ಯಕ್ಷನ್ ಫೋರ್ಸು ಮತ್ತು ಡಿ ಸಿ ಪಿ ಹಂತದ D C P slash S P ಹಂತದ ಅಧಿಕಾರಿಯಿಂದ ಹಿಡಿದು ಹೆಚ್ಚುವರಿಯಾಗಿ inspector, A C P, sub ಇನ್ಸ್ಪೆಕ್ಟ್ರುಗಳು ಸೇರಿದಂತೆ ಸಾಕಷ್ಟು ನಮ್ಮ ಫೋರ್ಸ್ ಏನು ಹೆಚ್ಚುವರಿ ಅಗತ್ಯ ಇದೆ ಅದನ್ನಷ್ಟೂ ಕೊಟ್ಟಿದ್ದಾರೆ, ಹೋಮ್ ಗಾರ್ಡ್ಸ್ ಸೇರಿದಂತೆ. ಹಾಗಾಗಿ ಒಂದು ಅತ್ಯಂತ ಶಾಂತಿಯುತ ಸಂಭ್ರಮಾಚರಣೆ ಈ ವರ್ಷ ಏನು ನಡಿಬೇಕು ಅದಕ್ಕೆ ಪೂರಕವಾಗಿ ತಯಾರಿ ಮಾಡಿಕೊಳ್ಳಲಾಗಿದೆ.
ಸರ್?
ಸರ್, ಪ್ರತಿ ವರ್ಷ ಸರ್, ಪ್ರತಿ ವರ್ಷದಾಗ ಹತ್ತೊಂಬತ್ತು ಷರತ್ತುಗಳನ್ನ ಹಾಕ್ತಾರೆ ಸರ್.
ಗೋಕುಲ್ ಸರ್.
ಆದರೆ ಪ್ರತಿ ವರ್ಷನೂ ಆ ಷರತ್ತುಗಳನ್ನ ಯಾರು ಅದನ್ನು ಫಾಲೋ ಮಾಡಲ್ಲ. ಪೊಲೀಸ್ ಇಲಾಖೆ ಕೂಡ ಷರತ್ತುಗಳನ್ನ ಉಲ್ಲಂಘನೆ ಆದ್ರೂ ಕೂಡ ಗೊತ್ತಿದ್ದು ಗೊತ್ತಿಲ್ಲ ಸುಮ್ಮನೆ. ಈ ವರ್ಷ ಏನಾದರೂ ಇದ್ರ ಬಗ್ಗೆ ಕಠಿಣ ಕ್ರಮ ಇದೆಯಾ ಸರ್?
ನೋಡಿ, ಪ್ರತಿಯೊಂದು ಸಾರ್ವಜನಿಕ ಸ್ಥಳಗಳಲ್ಲಿ ಏನು ಪ್ರತ ಪ್ರತಿಷ್ಠಾಪನೆ ಆಗುತ್ತೆ ಗಣೇಶದ, ಅದಕ್ಕೆ ನಿಬಂಧನೆಗಳನ್ನು ಹಾಕ್ತೀವಿ. ಆ ನಿಬಂಧನೆಗಳನ್ನು ಫಾಲೋ ಮಾಡುವಂಥದ್ದು ಪ್ರತಿಯೊಬ್ಬ ಆರ್ಗನೈಸರ್ಸು ಮತ್ತು ಅಲ್ಲಿರುವಂಥವ್ರದ್ದು ಜವಾಬ್ದಾರಿ. ಸೊ ಯಾವುದಾದ್ರೂ ವೈಲೇಷನ್ ಇದೆ ಅಂತಂದರೆ ಆ ಸಂದರ್ಭದಲ್ಲಿ ನೋಡಿಬಿಟ್ಟು ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
Sir, Gokul sir Gokul road police station.
ನೀರು ಬರೋದು ಎರಡು ಸಹ ಕೂಡ ಬಂದಿದೆ. Flex banners ಅದ್ರ ಬಗ್ಗೆ ಏನಾದ್ರು ಅಧಿಕಾರಿಗಳ ಜೊತೆ ಮಾತಾಡಿ, ಫ್ಲೆಕ್ಸ್ ಬ್ಯಾನರ್ಸ್ ಕಟ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಏನಾದ್ರು ಕಮಿಷನರ್ ಜೊತೆ ಅಥವಾ ಕಾರ್ಪೊರೇಟರ್ ಅಧಿಕಾರಿಗಳ ಜೊತೆ?
ಈಗ ನೋಡಿ, ಸಾಕಷ್ಟು ಅಂಶಗಳಿದ್ದಾವೆ. ಒಂದು ಸಿ ಸಿ ಟಿ ವಿ ಹಾಕುವಂಥದ್ದು ವಿಸರ್ಜನಾ ಸ್ಥಳದಲ್ಲಿ ಮತ್ತು ವಿಸರ್ಜನೆಗೆ ಕೈಗೊಳ್ಳುವಂತಹ ಪ್ರೊಸೆಷನ್ ರೂಟ್ ಏನಿದೆ ಅಲ್ಲಿ ಸಿ ಸಿ ಟಿ ವಿ ಹಾಕುವಂಥದ್ದು, ಮತ್ತು ಫ್ಲೆಕ್ಸು ಬ್ಯಾನರ್ಸ್ ಹಾಕುವಂಥ ಸಂದರ್ಭದಲ್ಲಿ ಯಾವುದೇ ರೀತಿ ದ್ವೇಷ ಹರಡುವಂಥದ್ದು ಅಥವಾ ಕೋಮು ಪ್ರಚೋದ ಭಾವನೆಗಳನ್ನ ಕೆರಳಿಸುವಂಥ ಫ್ಲೆಕ್ಸಸ್ ಆಗಲಿ ಆ ಥರದ್ದು ಬ್ಯಾನರ್ಸ್ ಆಗಲಿ ಹಾಕಬಾರ್ದು ಅಂತಂದು, ಮತ್ತು ಬಂಟಿಂಗ್ಸ್ ಹಾಕುವಂಥ ಸಂದರ್ಭದಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರದ ರೀತಿಯಲ್ಲಿ ಕೆಲವು ಧಾರ್ಮಿಕ ಕ್ಷ ಸ್ಥಳಗಳಿರ್ತವೆ, ಅಂಥದ್ದನ್ನೆಲ್ಲ ಗಮನದಲ್ಲಿಟ್ಕೊಂಡು ಮಾಡಬೇಕು ಅಂತ ನಾವು ಆರ್ಗನೈಸರ್ಸಿಗೆ ಹೇಳಿದ್ದೀವಿ. ಅದ್ರ ಜೊತೆಗೆ ಯಾರು ನಮ್ಮ ಡಿ ಜೆ ಮಾಡುವಂಥವ್ರು ಇದ್ದಾರೆ, ಅದೇ ರೀತಿ ಫ್ಲೆಕ್ಸು ಬ್ಯಾನರ್ಸು ಪ್ರಿಂಟಿಂಗ್ ಮಾಡುವಂಥವ್ರು ಯಾರಿದ್ದಾರೆ ಅವರೆಲ್ಲರದು ಪ್ರತ್ಯೇಕ ಸಭೆಯನ್ನು ಕೂಡ ಮಾಡಲಾಗತ್ತೆ ಮಾಡಿದೆ ಆಲ್ರೆಡಿ. ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಈ ಹಿಂದೆ ಸಭೆಯನ್ನು ತಗೊಂಡಂಥ ಸಂದರ್ಭದಲ್ಲಿ S D M K C commissioner ಏನಿದ್ದಾರೆ ಎಲ್ಲರೂ ಭಾಳ ಸ್ಪಷ್ಟವಾಗಿ ಏನು ನಿಬಂಧನೆಗಳಿದ್ದಾವೆ, ನಿಯಮಾವಳಿಗಳು ಏನಿದೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆ ಪ್ರಕಾರ ಯಥಾವತ್ತಾಗಿ ಜಾರಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಇಲಾಖೆ ಕಡೆಯಿಂದ ಆಗುತ್ತೆ.
Sir, S S L C ವಿದ್ಯಾರ್ಥಿಯ ಒಂದು ಕಿಡ್ನಾಪ್ ಆಗಿದೆ ಸರ್ ಬೆಳಗ್ಗೆ. ಏನು ಸರ್ ಕಿಡ್ನಾಪ್ ಗೋಕುಲ್ ರೋಡಲ್ಲಿ?
ಈಗ ಗೋಕುಲ್ ರೋಡಲ್ಲಿ ಒಬ್ಬ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ಕಿಡ್ನ್ಯಾಪ್ ಆಗಿದೆ ಅಂತ ನಮಗೂ ಮಾಹಿತಿ ಬಂತು. ಆಮೇಲೆ ನಂತರ ಆ ಹುಡುಗ ಎಲ್ಲಿದ್ದಾನೆ ಅಂತಂದಾಗ ಆ ಹುಡುಗ ಆಲ್ರೆಡಿ ಶಾಲೆಯಲ್ಲಿದ್ದಾನೆ. ಸೊ ಆ ಹುಡುಗ ಇನ್ನೂ ಏನು ಹೇಳ್ತಾನೆ ಅದನ್ನು ಕೇಳಬೇಕು. ಅದ್ರ ಜೊತೆಗೆ ಅವರ ಪೋಷಕರಿಗೆ ಕೂಡ ನಾವು ಠಾಣೆಗೆ ಬಂದು ಏನಾಗಿದೆ ಅನ್ನುವಂಥದ್ರ ಬಗ್ಗೆ ತಮಗೆ ಅನುಮಾನ ಇದೆ ಅಥವಾ ಈ ಥರ ಆಗಿದೆ ಅನ್ನುವಂಥದ್ದು ಒಂದು ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀವಿ. ಕಂಪ್ಲೇಂಟ್ ಕೊಟ್ಟರೆ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗತ್ತೆ.
Thank you sir, thank you, thank you.
Thank you, thank you sir, thank you.